ಬಿಜೆಪಿಗೇನೆ ಅಥವಾ ನಿಮ್ಮ ಡಾಕ್ಟರ್ ಮಂಜುನಾಥ್ಗೆನೆ ಯಾಕೆ ಮತ ಹಾಕ್ಬೇಕು ಸರ್?
ಡಾಕ್ಟರ್ ಮಂಜುನಾಥ್ ಸಾಹೇಬರು ಭಾಳ ಜನರ ಹೃದಯವನ್ನು ಗೆದ್ದಿದ್ದಾರೆ.
ಮೇಲ್ನೋಟಕ್ಕೆ ನಾವು ನೋಡಿದಾಗ ಕಾಂಗ್ರೆಸ್ ಪ್ರಬಲವಾಗಿದೆ ಅಂತ ಅನ್ಸಲ್ವ ಸರ್ ನಿಮಗೆ?
ಹೋದ ಚುನಾವಣೆ ಲೆಕ್ಕ ಹಾಕಿದ್ರೇ ನಾವು 1.5 ಲಕ್ಷ ಲೀಡಲ್ಲಿದ್ದೀವಿ. ಈ ಚುನಾವಣೆಯಲ್ಲಿ ಅಭ್ಯರ್ಥಿ ಒಳ್ಳೆಯವರಾಗಿರೋದ್ರಿಂದ ಇನ್ನೂ ಹೆಚ್ಚಿನ ಮತದಲ್ಲಿ ಗೆದ್ದೇ ಗೆಲ್ತೀವಿ.
ನಾನು ಕೆಲಸ ಮಾಡಿದ್ದೀನಿ, ನಾನು ಕೂಲಿ ಕೇಳ್ತಾ ಇದ್ದೀನಿ.
ಎಲ್ಲೆಲ್ಲಿ ಮಾಡಿದ್ದಾರೆ ಅಂತ ಮಾಹಿತಿ ಕೊಟ್ಟರೆ ಸಂತೋಷ ಆಗ್ತದೆ.
ವೈದ್ಯರು ಸರ್ಕಾರವೇ ಕೊಟ್ಟಂಥದ್ದು, ಅವರೇನು ಕೈಯಿಂದ ಏನು ಮಾಡಿದ್ದಂತಲ್ಲ.
ಎಲ್ಲ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರು ಇದೇ ಥರ ಯಾಕೆ ಕೆಲಸ ಮಾಡಬಾರ್ದು?
ವೈದ್ಯರು ವೈದ್ಯರ ಕೆಲಸ ಮಾಡಬೇಕು, ರಾಜಕಾರಣಿಗಳು ರಾಜಕಾರಣ ಮಾಡಬೇಕು ಅಂತ ಹೇಳ್ತಾರೆ.
ಅವ್ರ ಸ್ವಂತ ಬಾಮೈದ ಕುಣಗಲಲ್ಲಿ ಡಾಕ್ಟ್ರ್ ಆಗಿದ್ದಾರಲ್ಲ, ಅವ್ರು ಯಾಕೆ ಡಾಕ್ಟ್ರ್ ಕೆಲಸ ಮಾಡಿದ್ರೆ ರಾಜಕೀಯಕ್ಕೆ ಬಂದರು?
ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ರಾಜ್ಯದಲ್ಲಿಯೇ ಅತಿ ಹೆಚ್ಚು ಗಮನವನ್ನು ಸೆಳೆದಿರುವಂತಹ ಕ್ಷೇತ್ರ ಆಗಿದೆ. ಹಾಗಾಗಿ ಈ ಒಂದು ಕ್ಷೇತ್ರದಲ್ಲಿ ಬಿಜೆಪಿಯಿಂದ ಜಯದೇವ ಹೃದ್ರೋಗ ಆಸ್ಪತ್ರೆಯ ನಿವೃತ್ತ ನಿರ್ದೇಶಕರಾಗಿರುವಂತಹ CN Manjunath ರವರು ಕಣಕ್ಕಿಳಿದಿದ್ರೆ, ಇವರ ಪ್ರತಿಸ್ಪರ್ಧಿಯಾಗಿ ಕಾಂಗ್ರೆಸ್ನಿಂದ 3 ಬಾರಿ ಗೆದ್ದಿರುವಂತಹ ಹಾಲಿ ಸಂಸದರಾಗಿರುವಂತಹ DK Suresh ಕಣಕ್ಕಿಳಿದಿದ್ದಾರೆ. ಇವರಿಬ್ಬರ ನಡುವೆ ನೇರವಾದಂತಹ ಹಣಾಹಣಿ ನಡೆಯುತ್ತಿದೆ. ಈ ಒಂದು ಸ್ಪರ್ಧೆಯಲ್ಲಿ ಇಬ್ಬರ ನಡುವೆ ತೀವ್ರವಾದಂತಹ ಸ್ಪರ್ಧೆ ಮತ್ತು ಎರಡೂ ಪಕ್ಷಗಳಿಗೂ ಕೂಡ ಪ್ರತಿಷ್ಠೆಯ ಪ್ರಶ್ನೆಯಾಗಿದೆ. ಈ ಒಂದು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತಹ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವ ಎಂ ಕೃಷ್ಣಪ್ಪನವರನ್ನ ಈ ಒಂದು ಚುನಾವಣೆ ಅತ್ಯಂತ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ. ಇಡೀ ಕ್ಷೇತ್ರದಾದ್ಯಂತ ಪ್ರವಾಸವನ್ನ ಮಾಡ್ತಿದ್ದಾರೆ. ಈ ಹಿಂದೆ ತಾವು ನೀಡಿದಂತ ಮುನ್ನಡೆಗಿಂತ ಈ ಬಾರಿ ಹೆಚ್ಚು ಮುನ್ನಡೆಯನ್ನ, ಅಂದ್ರೆ ಅತ್ಯಧಿಕ ಮತಗಳನ್ನ ನೀಡ್ತೇವೆ ಹಾಗೂ ಆ ಲೀಡ್ ಅನ್ನ ನೀಡುವಂತಹ ನಿಟ್ಟಿನಲ್ಲಿ ಎಲ್ಲ ರೀತಿಯಾದಂತಹ ರಣತಂತ್ರಗಳನ್ನು ರೂಪಿಸಿಕೊಂಡು ಮುನ್ನುಗ್ಗುತ್ತಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಶಾಸಕರಾದಂಥ ಎಂ ಕೃಷ್ಣಪ್ಪನವರು ಮಾತನಾಡಿ, ಈ ಬಾರಿಯ ಚುನಾವಣೆಯಲ್ಲಿ ಯಾವ ರೀತಿಯಾಗಿ ನಾವು ಮತಯಾಚನೆ ಮಾಡ್ತಾ ಇದ್ದೇವೆ ಮತ್ತು ಅವರ ಅಭ್ಯರ್ಥಿ ಮಂಜುನಾಥ್ರವರಿಗೆ ಯಾಕೆ ಮತ ಹಾಕಬೇಕು ಮತ್ತು ಅವರ ಪ್ರತಿಸ್ಪರ್ಧಿಯಾಗಿರುವಂಥ DK Suresh ಅವರು ಏನೆಲ್ಲ ಕೆಲಸಗಳನ್ನು ಮಾಡಿದ್ರು ಅದನ್ನು ಕೂಡ ನಿಮ್ಮ ಬ್ಲೂಮ್ ಟಿವಿ ಆ ಒಂದು ಕಿರು ಸಂದರ್ಶನದಲ್ಲಿ ಆ ಎಲ್ಲ ವಿವರಣೆಗಳನ್ನು ವಿವರಿಸಿದ್ದಾರೆ. ನೋಡೋಣ ಬನ್ನಿ.
ಬಿಜೆಪಿಯ ಅಭ್ಯರ್ಥಿ ಆಗಿದ್ದಂಥವರ ಪ್ರತಿಸ್ಪರ್ಧಿಗಳು ಈ ಹಿಂದೆ 3 ಬಾರಿ ಇಲ್ಲಿ ಜಯಗಳಿಸಿದಂಥವ್ರು, ಈ ಬಾರಿ ಯಾವ ರೀತಿ ಇದೆ ಅಂತ ತಮ್ಗನ್ಸುತ್ತೆ?
ಸರ್, ಎಲ್ಲ ಸಾರ್ವಜನಿಕರು ಭಾಳ ಪ್ರೀತಿಯಿಂದ ಹೇಳ್ತಾ ಇದ್ದಾರೆ, 3 ಬಾರಿ ಕೊಟ್ಟಿದ್ದೀವಿ, ಈ ಸತಿ ಚೇಂಜ್ ಮಾಡೋಣ ಅಂತ ಒಂದು ಒಳ್ಳೆಯ ತೀರ್ಮಾನವನ್ನು ತಗೊತಿದ್ದಾರೆ. ಅದರಲ್ಲೂ ನಮ್ಮ ಡಾಕ್ಟ್ರ್ ಮಂಜುನಾಥ್ ಸಾಹೇಬರು ಭಾಳ ಜನರ ಹೃದಯವನ್ನು ಗೆದ್ದಿದ್ದಾರೆ. ಹೃದಯ ತಜ್ಞರು, ಮುಂದಿನ ದಿನದಲ್ಲಿ ಗೆದ್ದಿ ಕೇಂದ್ರದಲ್ಲಿ ನಮ್ಮ ಮೋದಿಯವರ ಸರ್ಕಾರದಲ್ಲಿ ಮಂತ್ರಿ ಆಗ್ತಾರೆ ಅಂತೇಳಿ ಅಮಿತ್ ಶಾ ಅವರು ಹೇಳಿದ್ದಾರೆ. ಮೋದಿಯವರು ವಿಶ್ವಾಸ ಇದೆ. ನಮ್ಮೆಲ್ಲ ಮುಖಂಡರು, ಕಾರ್ಯಕರ್ತರು, ಸಾರ್ವಜನಿಕರು ರಾಜ್ಯಕ್ಕೆ, ಕ್ಷೇತ್ರಕ್ಕೆ ಒಳ್ಳೆಯದಾಗಲಿ ಅಂತ ಒಳ್ಳೆ ತೀರ್ಮಾನವನ್ನು ಎಲ್ಲರೂ ತಗೊತಾ ಇದ್ದಾರೆ.
ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಇಬ್ಬರು ಬಿಜೆಪಿಯ ಶಾಸಕರು ಇರುವಂಥದ್ದು, ಉಳಿದಂಥವ್ರು ಕಾಂಗ್ರೆಸ್ನವರೇ ಇರುವಂಥದ್ದು. ಸೊ ಈ ಒಂದು ನಿಟ್ಟಿನಲ್ಲಿ ಮೇಲ್ನೋಟಕ್ಕೆ ನಾವು ನೋಡಿದಾಗ ಕಾಂಗ್ರೆಸ್ ಪ್ರಬಲವಾಗಿದೆ ಅಂತ ಅನ್ಸಲ್ವ ಸರ್ ನಿಮಗೆ?
ನೋಡಿ, ಪ್ರಬಲವಾಗಿದೆ ಅಂತಂದರೆ ನಮಗೆ ಆಡಂಬರ ಇಷ್ಟ ಇಲ್ಲ. ಅವರು ಆಡಂಬರದಲ್ಲಿ ಭಾಳ ಎಕ್ಸ್ಪೋರ್ಟ್ ಆಗಿದ್ದಾರೆ. ಜೊತೆಯಲ್ಲಿ ಸರ್ಕಾರ ಇದೆ, ಮಿಷನರಿ ಉಪಯೋಗಿಸ್ಕೊತಾ ಇದ್ದಾರೆ, ಅದು ಎದ್ದು ಕಾಣ್ತಾ ಇದೆ. ನಮ್ಮ ಮುಖಂಡರು ನಾವೆಲ್ಲ ಮನೆ ಮನೆಗೆ ತೆರಳಿ ಮತಯಾಚನೆಯನ್ನು ಮಾಡ್ತಿದ್ವಿ. ಒಂದು ಕಡೆ ದೇಶ ಅಭಿವೃದ್ಧಿ ಮಾಡಿರುವಂಥ ನರೇಂದ್ರ ಮೋದಿಯವರ ಒಳ್ಳೆಯ ಗುಣ, ಒಳ್ಳೆಯ ದೇಶ ಪ್ರೇಮ, ದೇಶ ಅಭಿವೃದ್ಧಿ, ಭವ್ಯವಾದಂಥ ಶ್ರೀರಾಮಚಂದ್ರ ದೇವಸ್ಥಾನವನ್ನು ಮಾತು ಕೊಟ್ಟಂಗೆ ಕಂಪ್ಲೀಟ್ ಮಾಡಿ ಭಗವಂತನ ಆಶೀರ್ವಾದ, ಜೊತೆಯಲ್ಲಿ ಒಳ್ಳೆಯ ಅಭ್ಯರ್ಥಿ, ಮೂರು ಎಲ್ಲ ಕ್ಷೇತ್ರದಲ್ಲಿ JDS ನಾವು ಒಂದಾಗಿರೋದ್ರಿಂದ ಹೋದ ಚುನಾವಣೆ ಲೆಕ್ಕ ಹಾಕಿದ್ರೇ ನಾವು 1.5 ಲಕ್ಷ ಲೀಡಲ್ಲಿದ್ದೀವಿ. ಈ ಚುನಾವಣೆಯಲ್ಲಿ ಅಭ್ಯರ್ಥಿ ಒಳ್ಳೆಯವರಾಗಿರೋದ್ರಿಂದ ಇನ್ನೂ ಹೆಚ್ಚಿನ ಮತದಲ್ಲಿ ಗೆದ್ದೇ ಗೆಲ್ತೀವಿ.
ಈ ಹಿಂದೆ ಸಂಸದರಾಗಿದ್ದಂಥವ್ರು, ಅಂದ್ರೆ ಅಲ್ಲಿ ಅಭ್ಯರ್ಥಿ ಆಗಿರ್ತಕ್ಕಂಥವ್ರು ಕಾಂಗ್ರೆಸ್ನವರು, ನನ್ನ ಕೆಲಸ ಮಾಡಿದ್ದೀನಿ, ನಾನು ಕೂಲಿ ಕೇಳ್ತಾ ಇದ್ದೀನಿ, ಕೂಲಿನ ಮತದ ರೂಪದಲ್ಲಿ ಕೇಳ್ತಾ ಇದ್ದೀನಿ, ನನಗೆ ಜನ ಆಶೀರ್ವಾದ ಮಾಡ್ತಾರೆ ಅಂತ ಹೇಳ್ತಾರೆ ಸರ್, ಹೌದಾ?
ಎಲ್ಲೆಲ್ಲಿ ಮಾಡಿದ್ದಾರೆ ಅಂತ ಮಾಹಿತಿ ಕೊಟ್ಟರೆ ಸಂತೋಷ ಆಗ್ತದೆ. ಸರ್ಕಾರ BJP ಇತ್ತು. BJP ಸರ್ಕಾರದಲ್ಲಿ ಸಾಕಷ್ಟು ಅನುದಾನವನ್ನು ತಂದು ಕ್ಷೇತ್ರಗಳನ್ನು ಅಭಿವೃದ್ಧಿ ಮಾಡಿದ್ದೀವಿ. ಆ ಅಭಿವೃದ್ಧಿಗೆ ನಮಗೆ ಜನ ಜಾಸ್ತಿ ಕೂಲಿ ಕೊಡ್ತಾರೆ ಅಂತ ನಂಬಿಕೆ ಇದೆ.
ಬಿಜೆಪಿ ಅವ್ರದ್ದು ಬರೀ ಮಾತಾಯ್ತು, ಕೆಲಸ ಇಲ್ಲ, ನಾನು ಕೆಲಸ ಮಾಡಿದ್ದೀನಿ ಅಂತಾರೆ.
ಅದು ಎಲ್ಲಿ ಮಾಡಿದ್ದಾರೆ ಅಂತ ಸ್ವಲ್ಪ ತೋರಿಸಿದ್ರೆ ನಾವು ತೋರ್ಸೋಕ್ಕೆ ತಯಾರಿದ್ದೀವಿ.
ನಿಮ್ಮ ವೈದ್ಯರು ಅಂದ್ರೆ ನಿಮ್ಮ ಅಭ್ಯರ್ಥಿ ವೈದ್ಯರು ಕೇವಲ ಒಂದು ಸಂಸ್ಥೆಯಲ್ಲಿ ಇದ್ದಂಥವ್ರು, ಸರ್ಕಾರವೇ ಕೊಟ್ಟಂಥದ್ದು, ಅವರೇನು ಕೈಯಿಂದ ಏನು ಮಾಡಿದ್ದಂತಲ್ಲ, ಜೊತೆಗೆ ನಾನು ಕೆಲಸ ಮಾಡಿದ್ದೀನಿ.
ಎಲ್ಲ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರು ಇದೇ ಥರ ಯಾಕೆ ಕೆಲಸ ಮಾಡಬಾರ್ದು? CSR fund ಕೊಡಬೇಕು ಅಂದರೆ ಒಬ್ಬರು ವೈದ್ಯರು ಪಬ್ಲಿಕ್ ಸರ್ವಿಸ್ ಮಾಡ್ತಾರೆ ಅಂದರೆ ಮಾತ್ರ ಕೊಡಲಿಕ್ಕೆ ಸಾಧ್ಯ. ಅವರ ಮೂಲ ಉದ್ದೇಶ first treatment, next document. First treatment, ಆಮೇಲೆ ಫೈಲು. ಒಂದು ಒಳ್ಳೆಯ ಹೆಸರನ್ನು ತಗೊಂಡಿರೋರ ಬಗ್ಗೆ ನೀವು ಈ ಥರ ಒಂದು ಹಾಸ್ಪಿಟ್ಲನ್ನು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಇನ್ನು ಸಾರ್ವಜನಿಕ ಜೀವನದಲ್ಲಿ ಇನ್ನೂ ಹೆಚ್ಚಿನ ಶಕ್ತಿ ಬಂದು ಕೆಲಸ ಮಾಡ್ತಾರೆ ಅಂತ ಭಾಳ ನಂಬಿಕೆ ಸಾರ್ವಜನಿಕರಲ್ಲಿ ಬಂದಿದೆ, ನಮಗೂ ವಿಶ್ವಾಸ ಇದೆ.
ವೈದ್ಯರು ವೈದ್ಯರ ಕೆಲಸ ಮಾಡಬೇಕು, ರಾಜಕಾರಣಿಗಳು ರಾಜಕಾರಣ ಮಾಡಬೇಕು ಅಂತ ಹೇಳ್ತಾರೆ.
ಅವ್ರ ಸ್ವಂತ ಬಾಮಾಯದ ಕುಣಗಿಲಲ್ಲಿ ಡಾಕ್ಟ್ರ್ ಆಗಿದ್ದಾರಲ್ಲ, ಅವ್ರು ಯಾಕೆ ಡಾಕ್ಟ್ರ್ ಕೆಲಸ ಮಾಡಿದ್ರೆ ರಾಜಕೀಯಕ್ಕೆ ಬಂದರು?
ಡಾಕ್ಟರ್ ಸುಧಾಕರ್ ಮಿನಿಸ್ಟರ್ ಆಗಿದ್ದಾರಲ್ಲ, ಅವ್ರು ಯಾಕೆ ಬಂದರು? ಯಾರು ಯಾವ ರಾಜಕೀಯಕ್ಕೆ ಕ್ವಾಲಿಫಿಕೇಷನ್ ಇದೆ ಅಂತ ಎಲ್ಲ ಬೈಲಾದಲ್ಲಿ ಇದೆಯಾ ಅಥವಾ ಲಾನಲ್ಲಿ ಇದೆಯಾ? ಎಲ್ಲೂ ಇಲ್ವಲ್ಲ.
ಅಂದ್ರೆ ನಾವು ನಮ್ಮ ಸರ್ಕಾರ ಇದೆ, ಉಪಮುಖ್ಯಮಂತ್ರಿಗಳಿದ್ದಾರೆ, ಈ ಕ್ಷೇತ್ರ ನಿನ್ನಷ್ಟು ಅಭಿವೃದ್ಧಿ ಪಡಿಸ್ತೇನೆ, ನನ್ನನ್ನ ಏನು ಗೆಲ್ಸಿದ್ದೆ ಆದಲ್ಲಿ ಅನ್ನುವಂಥ ಆಶ್ವಾಸನೆ ಕೊಡ್ತಾ ಇದ್ದಾರೆ. ಜೊತೆಗೆ ಕೆಲವು ಕಡೆ ಕಾವೇರಿ ನೀರು ಈ ಲೋಕಸಭಾ ಸಂಸದರು ಹೆಚ್ಚಿನ ಒತ್ತಡ ಹಾಕಿ ಬಂತಂತೆ, ಕೆಲವು ಕಡೆ ಬೆಂಗಳೂರು ದಕ್ಷಿಣದ ಶಾಸಕರ ಅಡ್ಡನೂ ಹಾಕಿದ್ರಂತೆ, ಹೌದಾ?
ನೋಡಿ, ಜೀವನದಲ್ಲಿ BJPಯವ್ರಿಗೆ ಅಡ್ಡ ಹಾಕಿ ಅಭ್ಯಾಸ ಇಲ್ಲ, ಅದು ಅಭ್ಯಾಸ ಇರೋದು ಅವ್ರಿಗೆ. ಕಾವೇರಿ ನೀರನ್ನು ಅಥವಾ ಯಾವುದೇ ನೀರನ್ನು ನಾವು ಕೊಟ್ಟಷ್ಟು ಕಾವೇರಿ ನೀರನ್ನು ಅಪಾರ್ಟ್ಮೆಂಟ್ಗಳಿಗೆ ಏರಿಯಾದಲ್ಲಿ ಗೊಟ್ಗೇರಿಯಲ್ಲಿ GLR ಕಟ್ಸಿದ್ದೀವಿ, 110 ಹಳ್ಳಿಯನ್ನು ಸ್ಯಾಂಕ್ಷನ್ ಮಾಡಿ ನೀರನ್ನು ಕೊಟ್ಟಿದ್ದೀವಿ. ತಾವು 1.5 ವರ್ಷದಲ್ಲಿ ಎಲ್ಲೆಲ್ಲಿ ಏನು ಕೊಟ್ಟಿದ್ದೀರ ಅಂತ ತಾವು ಹೇಳಿದ್ರೆ ಸಂತೋಷ ಪಡ್ತೀವಿ.
ಬಿಜೆಪಿ ಅಭ್ಯರ್ಥಿಯಾಗಿರ್ತಕ್ಕಂಥ ಮಂಜುನಾಥ್ ಅವರು ಕ್ಲಾಸು, ಹಂಗಾಗಿದ್ದೇನೆ ಮಾಸ್ಗೆ ಜಾಸ್ತಿ ಬೆಂಬಲ ಇರುತ್ತೆ ಅಂತ ಹೇಳ್ತಾರೆ.
ಕ್ಲಾಸ್ನ ಮಾಸ್ ಮಾಡೋದಕ್ಕೆ ನಾವೆಲ್ಲ ಹೊರಟಿದ್ವಿ.
ಸರ್ಕಾರ ಅವ್ರ ಜೊತೆಗಿದೆ ಮತ್ತು ಅವರು ಓಡಾಡ್ತಾ ಇದ್ದಾರೆ. ಬಿಜೆಪಿ ಶಾಸಕರು ಇಬ್ಬರು ಶಾಸಕರು ಇರುವಂತದ್ದು, ಇನ್ನೆಲ್ಲ ಮುಖಂಡರು ಕೂಡ ಮೇಲ್ನೋಟಕ್ಕಷ್ಟೇ ಓಡಾಡ್ತಾ ಇದ್ದಾರೆ, ಒಳಗಡೆ ಯಾರು ಕೆಲಸ ಮಾಡ್ತಿಲ್ಲ, ಮತದಾರರನ್ನ ಮುಟ್ತಿಲ್ಲ ಅಂತ.
ಯಾವಾಗಲೂ ವಿರೋಧಿಗಳು ಅದೇ ಥರ ಹೇಳ್ತಾರೆ. ನಮ್ಮ ಕ್ಷೇತ್ರದಲ್ಲಿ, ನನ್ನ ಕ್ಷೇತ್ರದಲ್ಲಿ, ಇಡೀ ಗ್ರಾಮಾಂತರದಲ್ಲಿ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ ಅಂತ ಸಾಕಷ್ಟು ಜನಗಳಿಗೆ ಪ್ರಚಾರದಲ್ಲಿದ್ದಾರೆ. ತಮಗೆ ಉದಾಹರಣೆ ನಿನ್ನೆ ನೋಡಿದಂಥ ಅಮಿತ್ ಶಾ ಅವರ ರ್ಯಾಲಿಯನ್ನು ನೋಡಿದ್ಮೇಲೆ ನಮ್ಮ ಕಾರ್ಯಕರ್ತರು ಯಾಕೆ ಕೆಲಸ ಮಾಡ್ತಿಲ್ಲ ಸಾಹೇಬ್ರೆ?
ಸರ್, ನಿಮ್ಮ ಬಿಜೆಪಿಯ ಏನು ಮುಖಂಡರಿದ್ದಾರೆ, ನಿಮ್ಮ ವಿಧಾನ ಪರಿಷತ್ ಸದಸ್ಯರಿದ್ದಾರೆ, ಅವರು ಓಡಾಡ್ತಾ ಇದ್ದಾರೆ, ಆದ್ರೆ ಅವ್ರ ಮಗಳೇ ಕಾಂಗ್ರೆಸ್ಗೆ ಸೇರ್ಕೊಳ್ಳೋದಕ್ಕೆ ಏನು ಸೇರ್ಕೊಳ್ತಿದ್ದಾರೆ ಅಂತಾರೆ. ಇದು ಅಂದ್ರೆ ಕುಟುಂಬದವ್ರನ್ನೇ ನಿಯಂತ್ರಣ ಮಾಡಕ್ ಆಗ್ತಿಲ್ಲ, ಮತ್ತೇನ್ ಮಾಡ?
ದಯವಿಟ್ಟು ಕುಟುಂಬದ ವಿಷಯ ನಾನು ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ. ಮೆಜಾರಿಟಿ ಬಂದಮೇಲೆ ಅವ್ರವ್ರ ತೀರ್ಮಾನಕ್ಕೆ ಅವ್ರವ್ರು ತಗೊಳ್ತಾರೆ. ಎಲ್ಲರೂ ಎಲ್ಲ ರೀತಿಯಲ್ಲೂ ಒಂದೇ ಕಂಟ್ರೋಲಲ್ಲಿ ಇರ್ತಾರೆ ಅಂತ ಹೇಳಲಿಕ್ಕಾಗೋದಿಲ್ಲ. ಕೆಲವು ಸತಿ ಸಮಯ ಸಂದರ್ಭ ಅದು ಮಾಡುತ್ತೆ. ಅವರ ವರ್ಚಸ್ಸು ನಿನ್ನೆ ತಾವೇ ನೋಡಿದರೆ ಚನ್ನಪಟ್ಟಣದಲ್ಲಿ ಯೋಗೇಶ್ವರ್ ಅವರು ಎಷ್ಟು ಚೆನ್ನಾಗಿ ಸಾರ್ವಜನಿಕರನ್ನು ಸೇರಿಸಿದ್ರು, ಕುಮಾರಣ್ಣ ಇದ್ದರು, ಹೆಚ್ಚು ಕಮ್ಮಿ 35,000 ರಿಂದ 40,000 ಜನ ರ್ಯಾಲಿಯಲ್ಲಿದ್ದರು.
ಸರ್, ಕಳೆದ ಬಾರಿ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಲೀಡ್ ಅನ್ನ ಬೆಂಗಳೂರು ದಕ್ಷಿಣ ಕೊಟ್ಟಿತ್ತು. ಈ ಬಾರಿ ಎಷ್ಟು ಮತಗಳನ್ನ ಲೀಡ್ ಕೊಡಬಹುದು ಬಿಜೆಪಿಗೆ? ಇದು ನಿರ್ಣಾಯಕ ಪಾತ್ರವನ್ನು ವಹಿಸುವಂತ ಕ್ಷೇತ್ರ ಕೂಡ ಆಗಿದೆ.
ಈ ಸತಿ 8 ಕ್ಷೇತ್ರಗಳಲ್ಲಿ ನಿರ್ಣಾಯಕ ಪಾತ್ರ ಬರ್ತಾ ಇದೆ. ನಮ್ಮ JDS ನಾವು ಒಂದಾಗಿರೋದ್ರಿಂದ ಎಲ್ಲ ಕಡೆ ಒಳ್ಳೆಯ ವಾತಾವರಣ ಇದೆ. ನಮ್ಮ ಕ್ಷೇತ್ರದಲ್ಲಿ ಪ್ರತಿ ಸತಿ ಒಳ್ಳೆ ಲೀಡನ್ನು ನನಗೂ ಬರ್ತಾ ಇದೆ, MP ಅವ್ರಿಗೂ ಬರ್ತಾ, MP ಯಾರೇ ನಿಂತರೂ ಬರ್ತಾ ಇದೆ ಲೋಕಸಭಾ ಅಭ್ಯರ್ಥಿ. ಅದೇ ರೀತಿ ಈ ಸತಿಯೂ ಹೆಚ್ಚಿನ ಲೀಡನ್ನು ತರೋದಕ್ಕೆ ನಮ್ಮ ಕಾರ್ಯಕರ್ತರು ಶ್ರದ್ಧೆ ವಹಿಸಿ ಕೆಲಸವನ್ನು ಮಾಡ್ತಿದ್ದಾರೆ.
ಸರ್, ಕೊನೆಯದಾಗಿ ಬಿಜೆಪಿಗೇನೆ ಅಥವಾ ನಿಮ್ಮ ಡಾಕ್ಟರ್ ಮಂಜುನಾಥ್ಗೆನೆ ಯಾಕೆ ಮತ ಹಾಕ್ಬೇಕು ಸರ್?
ಪ್ರಪಂಚನೇ ಮೋದಿ ಮೋದಿ ಅನ್ಬೇಕಾದ್ರೆ ಇನ್ಯಾರಿಗೆ ಮತ ಹಾಕ್ತೀರ ನೀವು? ಪ್ರಪಂಚದಲ್ಲಿ ಎಷ್ಟು ಅಭಿವೃದ್ಧಿ ಮಾಡಿದ್ವಿ, 10 ವರ್ಷದಲ್ಲಿ ಎಷ್ಟು ಅಭಿವೃದ್ಧಿಯನ್ನು ಮಾಡಿದ್ದೀವಿ. ಇಡೀ ಪ್ರಪಂಚದಲ್ಲಿ 400 ಸೀಟ್ ಬರುತ್ತೆ ಅಂತ ಮೀಡಿಯಾದವ್ರು ನೀವೇ ಹೇಳ್ತಿದ್ದೀರಲ್ಲ, ಆ 400ರಲ್ಲಿ ನಮ್ಮ ಡಾಕ್ಟರ್ ಮಂಜುನಾಥ್ ಇದ್ದಾರೆ ಅಂತ ನಾವು ಅಚಲವಾಗಿ ನಂಬಿದ್ವಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.